Hi guys, ನಾನು Deekshith from Dee Vlogs. ಇವತ್ತು ನಾನು ಬಂದಿದ್ದೀನಿ Payana car museumಗೆ. ನೀವು ನೋಡ್ತಾ ಇರ್ಬೋದು, ಎಕ್ಸಾಕ್ಟ್ ಭಾರತ್ ಬೆನ್ಸ್ ಶೋರೂಮ್ ಎದುರುಗಡೆ ಇದೆ. ನೀವು ನೋಡ್ತಾ ಇರ್ಬೋದು, ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇಗೆ ಇದು ಕನೆಕ್ಟ್ ಆಗಿದೆ. ಸೊ ಬನ್ನಿ ಒಳಗಡೆ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ ಏನೇನಿದೆ ಹಳೆ ಹೆರಿಟೇಜ್. ನಮ್ಮ ಮೈಸೂರು ಹೆರಿಟೇಜ್ಗೆ ಇದು ಒಂದು ಹೆರಿಟೇಜ್, Car ಲವರ್ಸ್ಗಂತೂ ಬೆಸ್ಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಸೊ ಎಂಟ್ರಿ ಟಿಕೆಟ್ ಎಷ್ಟಿದೆ ಪ್ರತಿಯೊಂದು ಡೀಟೇಲ್ಸ್ ನಾನು ಒಳಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಒಳಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಹಳೆ ಕಾಲದ ಒಂದು ರೋಡ್ ರೋಲರ್. ಈ ಬಸ್ ನೋಡಿದ್ರೆ ಡಬಲ್ ಡೆಕ್ಕರ್ ಡಾಲ್ಫಿನ್ ಅವ್ರ ಬಸ್ ತರ ಕಾಣುತ್ತೆ. ನನ್ಗೆ ಫಸ್ಟ್ ಅದೇ ಜ್ಞಾಪಕ ಆಗಿದ್ದು. ಮೈಸೂರು Payana car museum ಅಲ್ಲಿ ಈ ಬಸ್ ಕೂಡ ನೋಡಕ್ಕೆ ಸಿಗುತ್ತೆ. ಗೈಸ್, ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪಯಣ ಅಂತ ಇಂಗ್ಲಿಷ್ ಅಂಡ್ ಕನ್ನಡದಲ್ಲಿ ಕೂಡ ಹಾಕಿದ್ದಾರೆ. ಮಧ್ಯದಲ್ಲಿ ಒಂದು ಬುಲಾಕಾಟ್ ಅಂದ್ರೆ ಎತ್ತಿನ ಗಾಡಿ ತರದ ರಥ ಕೂಡ ಇದೆ. Payana car museum timings ಬಂದು ಮಾರ್ನಿಂಗ್ 9 AM ಇಂದ ನೈಟ್ 8 AM ವರೆಗೂ ಇದೆ. ಆ್ಯಂಡ್ ಯಾವುದೇ ಥರ ಇದರಲ್ಲಿ ಹಾಲಿಡೇಸ್ ಕೂಡ ಇಲ್ಲ, ಈವನ್ ಸಂಡೇಸ್ ಕೂಡ ಓಪನ್ ಇದೆ. ಎಂಟ್ರಿ ಪ್ರೈಸ್ ಟಿಕೆಟ್ ಬಂದು 50 ರುಪೀಸ್ ಪರ್ ಪರ್ಸನ್ ಆಗುತ್ತೆ. ಆ್ಯಂಡ್ 12 ಇಯರ್ಸ್ ಏಜ್ ಮಕ್ಳಿಗೆ ಬಂದು ಫ್ರೀ ಎಂಟ್ರಿ ಇದೆ. ಈ Car ಬಂದು ಸ್ಟ್ಯಾಂಡರ್ಡ್ ಹೆರಾಲ್ಡ್ ಅಂತ, ಮೇಡ್ ಇನ್ ಇಂಗ್ಲೆಂಡ್ ಇದು. ಇದು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕಾಲೇಜ್ ಟೈಮಲ್ಲಿ ಯೂಸ್ ಮಾಡ್ತಿದ್ದಂಥ ಕಾರು. ಮಾಡೆಲ್ ಬಂದು 1962. ಆಲ್ಮೋಸ್ಟ್ ಇವಾಗ 62 ಇಯರ್ಸ್ ಆಗಿದೆ ಈ ಕಾರ್ಗೆ. ನೋಡ್ತಾ ಇರ್ಬೋದು ಅದ್ರ ಬ್ಯೂಟಿ ಈಗಲೂ ಹೇಗಿದೆ ಅಂತ. ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಎತ್ತಿನ ಗಾಡಿ ಇದೆ. ಇದನ್ನ ಎತ್ತಿನ ಗಾಡಿ ಅನ್ಬೇಕು ಅಥವಾ ಹಾರ್ಸ್ ಕಾರ್ಟ್ಸ್ ಅನ್ಬೇಕು, ನನಗೆ ಸೀರಿಯಸ್ಲಿ ಗೊತ್ತಿಲ್ಲ. ಇದು ಆ್ಯಕ್ಚುಲಿ ಎತ್ತಿನ ಗಾಡಿ, ಇದು ಹಾರ್ಸ್ದಿರ್ಬೇಕು. ಇದು ನೋಡಿ ಎಷ್ಟು Antique piece, ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲಾ ತರದ ಎತ್ತಿನ ಗಾಡಿಗಳು ಬರ್ತಾ ಇದೆ. ಈ ಫಸ್ಟ್ ಎತ್ತಿನ ಗಾಡಿ ನೀವು ನೋಡ್ಬೋದು. ಹಳೆ ಕಾಲದಲ್ಲಿ ರಾಣಿಗಳನ್ನ ಅಥವಾ ರಾಜರನ್ನ ಕರ್ಕೊಂಡು ಹೋಗೋಕೆ ಈ ತರ ಒಂಥರ ಪ್ರೈವೇಸಿ ಇರೋ ತರ ಮಾಡಿದ್ರು. ಅದು ಇದು ಹಳೇದಾಗಿದೆ, ಫಸ್ಟ್ ಜನ್ರೇಷನ್ ಅಂತ ಹೇಳ್ಬೋದು ಇದನ್ನ ಇವತ್ತಿನ ಲ್ಯಾಂಗ್ವೇಜ್ ಯೂಸ್ ಮಾಡೋದಾದ್ರೆ. ನೆಕ್ಸ್ಟ್ ನಾವು ಕಾಮನ್ ಡೇಸಲ್ಲಿ ಇವಾಗಲೂ ಕೂಡ ಹಳ್ಳಿ ಸೈಡ್ ಹೋದ್ರೆ ನೀವು ಸೆಕೆಂಡ್ ನೋಡ್ತಾ ಇದ್ದೀರಾ, ಈ ಎತ್ತಿನ ಗಾಡಿನ ನೀವು ನೋಡ್ಬೋದು, ಇದಾಗಿದೆ. ಬಟ್ ಥರ್ಡ್ ಒನ್ ನಾನು ಅಷ್ಟು ನೋಡಿಲ್ಲ, ಅದು ಕೂಡ ಚೆನ್ನಾಗಿದೆ. ಬಟ್ ನಾವು ಜಾಸ್ತಿ ನೋಡಿರೋದು ಈ ಸೆಕೆಂಡ್ ಒನ್ ಮಾತ್ರ. ನೀವು ನೋಡ್ತಾ ಇರ್ಬೋದು 1925 ಫಿಯೇಟ್ Car ಬಂದು ಇದೇ ಫಸ್ಟ್ ಮಾಡೆಲ್ ಅಂತ ಹೇಳ್ಬೋದು. ಇದು ಬಂದು ಇಟಾಲಿ ಮ್ಯಾನುಫ್ಯಾಕ್ಚರರ್ ಅವ್ರದ್ದು. ಈ Car ಬಂದು 1947. ಇದು ಹಡ್ಸನ್ ಅಂತ ಒಂದು ಮ್ಯಾನುಫ್ಯಾಕ್ಚರರ್ Car ಆಗಿದ್ದು, ಇದು ಬಂದು USL manufacture ಆಗಿದೆ.
ನಾನು ಫಸ್ಟ್ ಒಳಗಡೆ ಎಂಟ್ರಿ ಆದ ತಕ್ಷಣ ಇದು ಜಸ್ಟ್ ಒನ್ ಫ್ಲೋರ್ ಇದೆ ಅನ್ಕೊಂಡೆ, ಏನಪ್ಪ ಇಷ್ಟೇ Cars ಇದೆಯಾ ಅಂತ. ಬಟ್ ನಂಗೆ ಒಳಗೆ ಬಂದಾಗಲೇ ಗೊತ್ತಾಗಿದ್ದು ಇನ್ನೂ ಗ್ರೌಂಡ್ ಫ್ಲೋರಲ್ಲೂ Cars ಇದೆ ಅಂತ. ಸೊ ಬನ್ನಿ ಅಲ್ಲೂ ಹೋಗೋಣ. ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಕಾರ್ಗಳು ಆಲ್ಮೋಸ್ಟ್ 1925 ಇಂದ ಸ್ಟಾರ್ಟ್ ಆಗಿ ಪ್ರತಿಯೊಂದು ಕಾರ್ಗಳು ಎಲ್ಲ ಹೆರಿಟೇಜ್ ಕಾರ್ಗಳಿದೆ. ಗೈಸ್, ಈ ಕಾರ್ನ ನೀವು ನೋಡ್ಬೋದು 1934 ಮ್ಯಾನುಫ್ಯಾಕ್ಚರಿಂಗ್ ಆಗಿರೋ ಈ ಮಾಡೆಲ್ಲು ಇದು ಬಂದು ಇಂಗ್ಲೆಂಡಲ್ಲಿ ಆಗಿದೆ. ಆ್ಯಂಡ್ ಈ ಕಾರ್ದು ಒಂದು ಹಳೆಯ ಟ್ರೆಂಡ್ ಏನಪ್ಪ ಅಂದರೆ, ಇದು ಫ್ರಂಟ್ ಸೈಡ್ ಬಂದು ನಾವು ಡೀಸೆಲ್ ಮೋಟ್ರ್ಗಳನ್ನ ಸ್ಟಾರ್ಟ್ ಮಾಡೋದು ನೋಡಿರ್ತೀರಲ್ವ, ಈ ಥರ ಸ್ಟಾರ್ಟ್ ಮಾಡಬೇಕು. ಸೇಮ್ ಟಿಲ್ಲರ್ಗಳಲ್ಲಿ ನೋಡಿರ್ತೀರಲ್ಲ ಅದೇ ಕಾನ್ಸೆಪ್ಟು ಫ್ರಂಟಿಂದ ಸ್ಟಾರ್ಟ್ ಮಾಡಬೇಕು. ಇವಾಗ ಬಿಡಿ ಪುಷ್ ಸ್ಟಾಪ್ ಬಟನೇ ಬಂದ್ಬಿಟ್ಟಿದೆ ಸ್ಟಾರ್ಟ್ ಆ್ಯಂಡ್ ಆಫ್ ಮಾಡೋಕ್ಕೆ. ಈ Car ನೀವು ನೋಡ್ತಾ ಇರ್ಬೋದು, ಡಯಾಮ್ಲರ್ 1949 ಮಾಡಿರೋದು, UK ಅಲ್ಲಿ ಆಗಿರೋದು. ಈ ಗಾಡಿ ನೋಡಿ ಸೈಜ್ ಬಾಂಬ್ ಆಗಿದೆ, ಇಷ್ಟು ಅಗ್ಲ ಇದೆ ಗುರು, ಇಷ್ಟು ಅಗ್ಲ ರಿವರ್ಸ್ ತೆಗಿಯೋಕ್ಕೆ ಆಗಲ್ಲ. ಕ್ರೇಜಿ ಮಾತ್ರ ಈ ಕಾರು, ನನಗೆ ತುಂಬ ಅಟ್ರಾಕ್ಷನ್ ಕೊಡ್ತು ಸೀರಿಯಸ್ಲಿ. ಈ ಕಾರ್ನ ನಮ್ಮ ಮೈಸೂರು ರಾಜರಾಗಿರುವ ಶ್ರೀ ಕೃಷ್ಣದತ್ತ ಒಡೆಯರ್ ಅವರು ಓಡಿಸಿರೋ ಕಾರಿತ್ತು. ಅವರ ಒಂದು ಸ್ಟ್ಯಾಂಡರ್ಡ್ಸ್ ಮತ್ತು ಅವರ ಪರ್ಸನಾಲಿಟಿಗೆ ಈ ಕಾರ್ ಅಂತೂ ಬಾಂಬ್ ಆಗಿದೆ. ಆ Car museum ಅಲ್ಲಿ ಬರೀ ವಿಂಟೇಜ್ Cars ಇದೆ ಅಂತ ಅನ್ಕೊಂಡೆ, ಬಟ್ ಲೂನಾಯಿಂದ ಸ್ಟಾರ್ಟ್ ಆಗಿ ಲಾಸ್ಟ್ ಗಾಡಿವರೆಗೂ ಇದೆ, ಬುಲೆಟ್ವರೆಗೂ. ಬನ್ನಿ ನೋಡೋಣ ಅದನ್ನು. ಇವತ್ತೆಲ್ಲ ಸಿಟ್ರಾನ್ದು ಹೊಸ ಹೊಸ Cars ನೋಡ್ತಾ ಇರ್ತೀರಾ, ಬಟ್ ಹಳೆ ಮಾಡೆಲ್ ಕೂಡ ಇಲ್ಲಿದೆ. ಇದು ಬಂದು 1947 ಮಾಡೆಲ್ಲು. ಆ್ಯಂಡ್ ಸಿಟ್ರಾನು ಇವಾಗ ಬರೀ SUV ಸೆಗ್ಮೆಂಟ್ಸಲ್ಲಿ ಮಾತ್ರ ಇರೋದು, ಬಟ್ ಹಳೆ ಕಾಲದಲ್ಲಿ ವಿಂಟೇಜ್ Car ಹೇಗಿದೆ ಅಂತ ನೋಡಿ. ಈ Car ಬಂದು ಹಿಂದೂಸ್ತಾನ್ 40 ಮಾಡೆಲ್ ಬಂದು 1952. Car ನಂಬರ್ ಕೂಡ ನೋಡ್ತಾ ಇರ್ಬೋದು, MYB ಅಂತ ಇದೆ. Car ಬಂದು ಹಿಂದೂಸ್ತಾನ್ ಲ್ಯಾಂಡ್ ಮಾಸ್ಟರ್ 1952 ಕಾರು. ಇದ್ರದ್ದು ಫೇಸ್ ಲಿಫ್ಟ್ ಆಗಿದ್ದು ಬಂದಿದ್ದೆ ಅಂಬಾಸೆಡರ್. ನಮ್ಮ ಇಂಡಿಯನ್ ಪೊಲಿಟಿಕ್ಸ್ನ ರೂಲ್ ಮಾಡಿರೋ ಅಂಬಾಸೆಡರ್ ಕಾರು ನೆಕ್ಸ್ಟ್ ಬರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಹಿಂದೂಸ್ತಾನ್ 1961 ಅಂಬಾಸಿಡರ್ ಮಾರ್ಕ್ Car ಬಂದು ಸಕ್ಕತ್ತಾಗಿ ಕ್ರೇಜಿ ಆಗಿದೆ ಬ್ಲ್ಯಾಕ್ ಎಡಿಷನ್ ಅಲ್ಲಿ. Car ಬಂದು ನಮ್ಮ ಒಂದು ಕನ್ನಡ ಫಿಲಮ್ಗಳು ಕೂಡ ಯೂಸ್ ಆಗಿದೆ. ನಮ್ಮ ಯಶ್ ಬಾಸ್ ಅವ್ರ ಫಿಲಮ್ ಅದು. ಗೆಸ್ ಮಾಡಿ, ಒಂದು ಸಣ್ಣ ಕ್ಲೂ ಕೊಡ್ತೀನಿ. ಆ ಫಿಲಮ್ ಬಂದು ಜ್ಯೂಸ್ ಕುಡಿತೀಯ ಅಂತ ಡೈಲಾಗ್ ಬರುತ್ತೆ. ಅದೇ ಕಂಪ್ನಿ Car ಇದು, ಶೆವರ್ಲೆಟ್ ಬೆಲ್ ಏರ್ ಅಂತ 1952 ಮಾಡೆಲ್. ಆಗಿನ ಕಾಲದಲ್ಲಿ ರಷ್ಯಾದವರು 1953ಯಲ್ಲಿ ಗಾಸ್ 56 ಅಂತ ಈ ಒಂದು ಆರ್ಮಿ ಕಾರ್ನ ಯೂಸ್ ಮಾಡ್ತಾ ಇದ್ರು. ಇದರಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಏನು ಗೊತ್ತಾ, ಬರೀ ಮೂರೇ ಗೇರ್ ಇರೋದು. ಈ Car ಬಂದು ಶೆವರ್ಲೆಟ್ ಇಂಪಾಲ ಅಂತ. ಇದು ತುಂಬ ಅಮೇರಿಕನ್ ಮೂವೀಸಲ್ಲಿ ಕ್ಲಾಸಿಕ್ ಪಾಪ್ಯುಲರ್ Car ಅಂತೆ. ಆ್ಯಂಡ್ ಅದನ್ನು ಕೂಡ ಅಲ್ಲೇ ಹಾಕಿದ್ದಾರೆ.
ನೀವು ಪ್ರತಿಯೊಬ್ಬರು ಒಂದು CV Raman ಅಂತ ಕೇಳಿರ್ತೀರ, ಗೊತ್ತೂ ಇರುತ್ತೆ ನಿಮಗೆ ಕಾಮನ್ ಆಗಿ. ಅವರು ಯೂಸ್ ಮಾಡ್ತಿದ್ದಂಥ Car ಇದು. Payana car museum ಬಂದು ಹ್ಯೂಮನ್ ಫ್ರೆಂಡ್ಲಿ ಕೂಡ ಆಗಿದೆ. ಡಿಸೇಬಲ್ಡ್ ಪೀಪಲ್ ಕೂಡ ಆರಾಮಾಗಿ ಬರ್ಬೋದು. ವೀಲ್ ಚೇರ್ ಫೆಸಿಲಿಟೀಸ್ ಕೂಡ ಇದೆ ಇಲ್ಲಿ, ಅದು ಕೂಡ ಫ್ರೀ ಆಗಿದೆ.
ಹೀರೋ ಹೋಂಡಾ ಕಂಪ್ನಿಯ 25-30 ಇಯರ್ಸ್ ಲೆಗಸಿ ಹೊಂದ್ಸ್ಕೊ ಬಂದಿರುವ CD 100 model ಕೂಡ ಇಲ್ಲೇ ಇದೆ. ಹಾಗೆ ರಾಯಲ್ ಎನ್ಫೀಲ್ಡ್ ಗಾಡಿ ಕೂಡ ಇದೆ.
ಇಂಡಿಯಾದ ಫೇಮಸ್ ಟ್ಯಾಕ್ಸಿ ಬಂದು ಮಹಾರಾಷ್ಟ್ರದ ಇದೇ ಅಂಬಾಸಿಡರ್ ಟ್ಯಾಕ್ಸಿ ನೋಡ್ತಾ ಇರ್ಬೋದು. ಇಲ್ಲಿ 1994 ಬಂದಿರುವ ಟ್ಯಾಕ್ಸಿ ಇದು. 1981ನ 100% ಅಂಬಾಸಿಡರ್. ನೀವು ಫಸ್ಟ್ ಎಲ್ಲ ನೋಡಿದ್ದು ಫೇಸ್ ಲಿಫ್ಟ್ ಅಷ್ಟೇ, ಇದು ಸೆಕೆಂಡ್ ಜನ್ರೇಷನ್ ಫೇಸ್ ಲಿಫ್ಟ್ ಇದು. ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು ಯೂಸ್ ಮಾಡಿರುವ ಮಾಡೆಲ್ 1983 ಡ್ಯಾಟ್ಸನ್ Car ಆಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ಏನಾದ್ರು ನೋಡ್ತೀನಿ ಅಂದರೆ ನಾನು ಹಳೆ ವಿಡಿಯೋದಲ್ಲಿ ಕೂಡ ಚೆಕ್ ಮಾಡ್ಬೋದು. ಹಾಗೆ ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಇದೆ. ಇರ್ಬೋದು ಒಂದು ಮಿನಿ ಟ್ರಕ್ ಥರ. ಇವಾಗ ಇದು ಅಶೋಕ್ ಲೇಲ್ಯಾಂಡ್ಗೆ ರೀಪ್ಲೇಸ್ ಆಗಿದೆ. ಆ್ಯಂಡ್ ಈ ಹಳೆ ಕಾಲದ ನೀವು ಲಾರಿಗಳು ನೋಡ್ತಾ ಇರ್ಬೋದು. ಇದು ನೋಡಿದ್ರೆ ನನಗೆ ಪುಷ್ಪ ಮೂವಿನೇ ಫಸ್ಟ್ ಜ್ಞಾಪಕ ಆಗೋದು.
Pushpa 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 Raj.
ಇದು ನಮ್ಮ ಇಂಡಿಯನ್ ಮಿಲಿಟರಿ ಟ್ರಕ್ ಆಗಿದೆ. 1983 ನೋಡ್ತಾ ಇರ್ಬೋದು, ಬಾಂಬ್ ಆಗಿದೆ. ಇದ್ರ ಸೈಜ್ ಟೈರ್ ಮುಂದೆ ಕೂಡ ನಾನು ಏನಿಲ್ಲ, ಎಷ್ಟು ಉದ್ದ ಇದೆ ಅಂದರೆ ನಮ್ಮ ನಾರ್ಮಲ್ ಟ್ರಕ್ಸ್ಗಿಂತ ನೆಕ್ಸ್ಟ್ ಲೆವೆಲಿಗಿದೆ. ಅದು ನೋಡಿದ್ರೆ ನಮ್ಗೆ ಸಾಕು, ಭಯ ಆಗ್ಬೇಕು, ಆ ಲೆವೆಲ್ಗಿದೆ ಟ್ರಕ್. ಮರ್ಸಿಡೀಸ್ ಬೆಂಜ್ ಆಗಿರೋ ಕ್ಲಾಸಿಕ್ ಈ Car ಇದು 2008 ಮಾಡೆಲು. Payana car ಮ್ಯೂಸಿಯಮಲ್ಲಿ ಏನು ಮಾಡ್ತಾ ಇದೆ ಇಲ್ಲಿ ಅಂತ ನನಗೆ ಸೀರಿಯಸ್ ಆಗಿ ಗೊತ್ತಿಲ್ಲ. ಇದು ಬಂದು 1980ಯ ಮರ್ಸಿಡೀಸ್ ಇ ಕ್ಲಾಸ್ Car. ಬಂದು Delhi registration, left handed car. ಇದು ಬಂದು ಫಿಯೇಟ್ದೇನೆ 1989 ಮಾಡೆಲ್. ಇದು ಬಸ್ಗಳು KSRTC ಆಗಲಿ ಬೇರೆ ಒಂದು ಟ್ರಾನ್ಸ್ಪೋರ್ಟ್ಗಳಾಗಲಿ ಇದನ್ನ ರೀಪ್ಲೇಸ್ ಮಾಡೋವರೆಗೂ ಎಲ್ಲ ಪ್ರೈವೇಟ್ ಏಜೆನ್ಸಿಯವರು ಇದನ್ನೇ ಯೂಸ್ ಮಾಡ್ತಿದ್ದು. ಆಲ್ಮೋಸ್ಟ್ ಆಲ್ ಇದೆ ಎಲ್ಲ ಪ್ಯಾಸೆಂಜರ್ ಬಸ್ ಥರ ಆಗಿತ್ತು, ಮಿನಿ ಬಸ್ ಥರ. ಇದು ಬಂದು ಜರ್ಮನಿಯ 1996 ಮಾಡೆಲ್ಲು. ಇದು ಬಂದು ಮಾರುತಿ 800. ಇದು ಆಲ್ಮೋಸ್ಟ್ ಆಲ್ ಎಲ್ಲರೂ ನೋಡಿರ್ತೀರಾ. ಚಿಕ್ಕ ಎಲೆಕ್ಟ್ರಿಕ್ Car ಆಗಿದೆ. ಈ ಕಾರ್ನ ಯಾರು ನೋಡಿಲ್ಲ ಅನ್ನೋಕೆ ಸಾಧ್ಯನೇ ಇಲ್ಲ. ಲವ್ ಮಾಕ್ಟೈಲ್ ಮೂವಿ ನೋಡಿರೋಕೆ ಈ Car ನಿಜವಾಗ್ಲೂ ನೋಡಿರ್ತೀರಾ. ಇದಕ್ಕೆ ತಲೆ ಬೊಗ್ಗೆ ಒಳಗಡೆ ಹೋಗಿ ಕುತ್ಕೊಳ್ಬೇಕು. ಅಷ್ಟೇ ಡ್ರೈವರ್ ಸೀಟಲ್ಲೇ ಸೀಟ್ ಇಲ್ಲ. ಹಿಂದ್ಗಡೆ ಲೆಫ್ಟ್ ಸೈಡ್ ಸೀಟ್ ಕೊಟ್ಟವ್ರು. ಇದು ಯಾವ ಥರ ಕಾರ್ ಇದು? ಟಾಟಾ ನ್ಯಾನೋ ಇಂಜಿನ್ ಆಗಿದೆ. Twin cylinder petrol engine, 624 cc engine. ಇದು ಕಾರ್ ಸೆಗ್ಮೆಂಟಲ್ಲಿ ಒನ್ ಆಫ್ the ಕಮ್ಮಿ CC engine ಅಂತಲೇ ಹೇಳ್ಬೋದು. ಇಂಜಿನ್ಗಳು ಮತ್ತು ಪಿಸ್ಟನ್ಗಳನ್ನ ಇನ್ನೂ ಡೀಟೇಲ್ ಆಗಿ ನೋಡಬೇಕಂದ್ರೆ ಈ ಒಂದು ಮಾಡೆಲ್ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. 4 ಸ್ಟ್ರೋಕ್ ಪೆಟ್ರೋಲ್ ಇಂಜಿನ್ ಆಗಿದೆ. ಮೇನ್ ಕಾರ್ಗೆ ಏನೇ ಇಲ್ಲ ಅಂದರೂ ಫಸ್ಟು ಚಾರ್ಸಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಚಾರ್ಸಿ ಡೆಮೋ ಮಾಡೆಲ್ ಮಾಡಿದ್ದಾರೆ. ಇದೇ Car museum ಒಳಗಡೆ ಕೂಡ ಮಂಜೂಷಾ ಮ್ಯೂಸಿಯಂ ಅಂತ ಇದೆ. ಇದು ಆ್ಯಕ್ಚುಲಿ ನಮ್ಗೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಎನ್ವಿರಾನ್ಮೆಂಟ್ ನೋಡ್ತಿದ್ರೆ ನಮ್ಮ ಹಳೆ ಒಂದು ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ ಥರ ಕಾಣಿಸ್ತಾ ಇದೆ. ಸೊ ಬನ್ನಿ, ಇದನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋಣ. ಕಾಂತಾರ ಮೂವಿಯಲ್ಲಿ ಯೂಸ್ ಆಗಿರುವ ಪಂಜುರ್ಲಿ ದೈವದ ಮುಖ ಇದು. ನೀವು ಆಲ್ಮೋಸ್ಟ್ ಕಾಂತಾರ ಮೂವಿ ನೋಡಿರೋ ಪ್ರತಿಯೊಬ್ಬರು ಗೆಸ್ ಮಾಡ್ತೀರಾ. ಗೈಸ್, ಕಂಪ್ಲೀಟಾಗಿ Payana car museum ನ ನೋಡಾಯಿತು. ಆ್ಯಂಡ್ ವಿಂಟೇಜ್ Cars ಆಗಿರಲಿ, ಮಾನ್ಯುಮೆಂಟ್ಸ್ ಆಗಿರಲಿ, ಹಳೆ ಶಿಲ್ಪಿಗಳಾಗಿರಲಿ ಆ್ಯಂಡ್ ಟೂ ವೀಲರ್ ಬೈಕ್ಸ್ ಕೂಡ ಇತ್ತು. ಪ್ರತಿಯೊಂದು ವಿಂಟೇಜ್ ಆಗಿತ್ತು. ಇದನ್ನ ಬಂದು ಎಸ್ಟಾಬ್ಲಿಷ್ ಮಾಡಿರೋರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು, ಧರ್ಮಸ್ಥಳದ ಹೆಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಆ್ಯಂಡ್ ಇಷ್ಟ ಕೂಡ ಆಯಿತು ಅಂದರೆ ನನಗೆ ಲೈಕ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೊಂದೇ ಫ್ರೀ ಆಗಿರೋದು.